ನಾನು ನಿಜವಾದ ಆದಿವಾಸಿಯಾಗಿದ್ದು, Ballari ಯಲ್ಲಿ ಇತರೆ ಎಲ್ಲ ಅಭ್ಯರ್ಥಿಗಳು ಸುಳ್ಳು ಜಾತಿ ಪ್ರಮಾಣ ಪತ್ರ ನೀಡಿ ಸ್ಪರ್ಧಿಸಿದ್ದಾರೆ. ಹಾಗಾಗಿ ನನಗೆ ಮತ ನೀಡಿ ಎಂದು ಪಕ್ಷೇತರ ಅಭ್ಯರ್ಥಿ ಜಿ ಸ್ವಾಮಿ ಮನವಿ ಮಾಡಿದರು.
Ballari ಯ ಖಾಸಗಿ ಹೋಟೆಲ್ನಲ್ಲಿಂದು ಆಯೋಜಿಸಿದ್ದ ಸುದ್ದಿಗೋಷ್ಠಿಯ ನಂತರ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಪಕ್ಷೇತರ ಅಭ್ಯರ್ಥಿ ಜಿ ಸ್ವಾಮಿ ಅವರು, ಎಸ್ಟಿ ಕ್ಷೇತ್ರ ಮೀಸಲಾತಿ ಇದ್ದು Ballari ಯಲ್ಲಿ ನನ್ನನ್ನು ಹೊರತುಪಡಿಸಿ ಇತರೆ ಒಂಬತ್ತು ಮಂದಿ ಹುರಿಯಾಳುಗಳು ನಕಲಿ ಜಾತಿ ಪ್ರಮಾಣ ಪತ್ರ ಸಲ್ಲಿಸಿ ಮೂಲ ಎಸ್ಟಿಗಳಿಗೆ ಸಿಗಬೇಕಾದ ಸೌಲಭ್ಯಗಳನ್ನು ಅನುಭವಿಸುತ್ತಿದ್ದಾರೆ. ಹಾಗಾಗಿ ಪ್ರಜ್ಞಾವಂತ ಮತದಾರರು ನನಗೆ ಮತ ನೀಡಿ ನಿಮ್ಮ ಸೇವೆ ಮಾಡಲು ಅವಕಾಶ ಮಾಡಿಕೊಡಿ ಎಂದು ಮನವಿ ಮಾಡಿದರು.
ನಾನು ಆ, ಸೋಲಿಗ ಸೋಲಿಗರು ಅನ್ನಂಗ ಜನಾಂಗ, ಆ, ನಾವು ತುಂಬ ಕಾಡಿಂದ ಹೊರಗಡೆ ಬಂದಂಥವ್ರು, ನಾವು ರಿಹ್ಯಾಬಿಟೇಷನ್ ಕಾಲೋನಿ ಇರ್ತಕ್ಕಂಥವ್ರು. ಇಲ್ಲಿ ಇರ್ತಕ್ಕಂಥ ನನ್ನ ಬುಟ್ಟಿ ಉಳಿದ ಒಂಬತ್ತು ಕ್ಯಾಂಡಿಡೇಟ್ ಏನಿದ್ದಾರೋ ಅವರೆಲ್ಲ ಕೂಡ ಸುಳ್ಳು ಜಾತಿ ಪತ್ರನ ತಗೊಂಡು ನಮ್ಮ ಮೂಲ ನಿವಾಸಿಗಳ ಆ, ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಅದನ್ನ ಪ್ರತಿಪಾದಿಸೋಕ್ಕೋಸ್ಕರ ನಾನು ಇಲ್ಲಿ ಬಂದಿದ್ದೀನಿ. ಆ, ಮಾನ್ಯ ಮತ ಬಾಂಧವರು ಇದನ್ನ ಮನಗಂಡು ಇವರು ನಿಜವಾದ ನಿಜವಾದ ಎಸ್ ಟಿ ಆದ ನನಗೆ ನಾವು ಕ ಬೆಂಬಲವನ್ನು ನೀಡಬೇಕು. ಆ, ದ- ದಯಮಾಡಿ ಈ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರಿಗೂ ನಾನು ಆ, ಕೈ ಮುಗಿದು ಬೇಡ್ಕತೀನಿ. ನಾನು ಆ, ಈ ಒಂದು ಸುಳ್ಳು ಜಾತಿ ಪತ್ರನ ತಕೊಂಡು ಇಡೀ ಕರ್ನಾಟಕದಲ್ಲಿ ಹದಿನೈದು ಎಮ್ ಎಲ್ ಎ ಸ್ಥಾನಗಳನ್ನು ಆ, ದೋಚ್ಕೊಂಡಿದ್ದಾರೆ. ಆ, ಜೊತೆಗೆ ಎರಡು ಎಂ ಪಿಗಳನ್ನು ದೋಚ್ಕೊಂಡಿದ್ದಾರೆ, ಎರಡು ಎಮ್ ಎಲ್ ಸಿನೂ ದೋಚ್ಕೊಂಡಿದ್ದಾರೆ. ನಾವು ನಿಜವಾದ ಮೂಲ ನಿವಾಸಿಗಳು ಏನಿದಾವ, ನಾವು ಏನೇನೂ ಕೂಡ ಇಲ್ಲ. ನಾವು ಗ್ರಾಮ ಪಂಚಾಯತಿ ಮೆಂಬರ್ ಕೂಡ ಸರಿಯಾದ ರೀತಿ ಆಗಕ್ಕಾಗ್ತಾ ಇಲ್ಲ. ಆ, ಜೊತೆಗೆ ನಾವು ಒಂದು ಸಣ್ಣ ಒಂದು ಕೆಲಸನೂ ಕೂಡ ಗೌರ್ಮೆಂಟ್ ಕೆಲಸನೂ ತಕೊಳಕ್ಕಾಯ್ತಾ ಇಲ್ಲ, ಮೂಲಭೂತ ಸೌಕರ್ಯಗಳನ್ನು ಕೂಡ ತಕೊಳಕ್ಕಾಯ್ತಾ ಇಲ್ಲ. ಮುಂದುವರೆದ ಜನಾಂಗ ಎಸ್ ಟಿ ಅಂತ ಬಂದಿರತಕ್ಕಂಥ ಸುಳ್ಳು ಜಾತಿ ಪತ್ರ ತಕ್ಕಂತ ಬಂದಿರೋ ನಮ್ಮ ಮುಂದುವರೆದ ಜನಾಂಗ ಏನಿದಾರೋ ಅವರೇ ನಮ್ಮ ಸವಲತ್ತನ್ನೆಲ್ಲ ಕಬಳಿಸ್ಕೊತಾ ಇದ್ದಾರೆ. ಇದನ್ನ ಜಿಲ್ಲಾದ್ಯಂತ, ballari ಜಿಲ್ಲಾದ್ಯಂತ ಎಲ್ಲ ನಾಗರಿಕ ಬಂಧುಗಳು, ಮತ ಬಾಂಧವರು ಇದನ್ನ ಮನಗಂಡು ನಿಜವಾದ ಶೋಷಿತ ವರ್ಗದವನಾದ ನನಗೆ ಆ, ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ನನ್ನನ್ನ ಈ ballari ಆ, ಗೆ ಒಂದು ಅವಕಾಶವನ್ನ ಕೊಟ್ಟು ನಿಮ್ಮ ಸೇವೆ ಮಾಡೋ ಒಂದು ಅವಕಾಶನ ಕೊಡಬೇಕು.